ಹಲೋ ಪಂಕಜ್ ಅವ್ರ, ಇವತ್ತ ಸುಮಾವನಿಯರ್ ಮನ್ಯಾಗ ಭಜನೆ ಅದಂತಲ್ಲ, ಬರ್ತೀರಲ್ಲ? ಹೌದ್ರಾ? ಹಾ, ಬರ್ತೀನ್ರಿ. ಟೈಮಿಂಗ್? ಹಾ, ಅದೇ ಸೇಮ್ ಟೈಮ್ ರೀ, 5:30 ಅಂತಾರ, 6, 6:30 ಶುರು ಮಾಡ್ತಾರ. ಹಾ, ಆಯ್ತು, ಬರ್ತೀನಿ ಹೇಳ್ರಿ. ಹೋಗುಮಂತ ನೀವು ಜಲ್ದಿ ರೆಡಿ ಆಗ್ಬಿಡ್ರಿ, ಹೋಗ್ಬಿಡಮ್. ಆಯ್ತು ಹೇಳ್ರಿ, ಇಡ್ಲಿ ರೀ. ಏನ್ ನಡ್ಸಿರಿ ಪಂಕಜ್ ಅವ್ರ? ಬರ್ರಿ ವೀಣಾ, ಬರ್ರಿ ಬರ್ರಿ, ಒಳಗ್ ಬರ್ರಿ. ಅಂದಂಗ ಇವತ್ತ ಸುಮಾವಿ ನೀರ್ ಮನ್ಯಾಗ ಭಜನೆ ಅದಂತಲ್ರಿ, ಫೋನ್ ಮಾಡಿದ್ರೇನ್ರಿ? ಈಗ ನಾನು ಮೀನಾಕ್ಷಿ ಫೋನ್ ಮಾಡಿದ್ಲು, ಆಕಿನ ಫೋನ್ ಇಟ್ಟಿನಿ, ನೀವು ಬಂದಿರಿ ನೋಡ್ರಿ. ಹೌದೇನ್ರಿ? ನನಗೇನ್ ಆಕಿ ಮೀನಾಕ್ಷಿ ಫೋನ್ ಮಾಡಿಲ್ಲವ. ನನಗ ಆಕಿಗೆ ಒಂದ್ ಸ್ವಲ್ಪ ಮೊನ್ನೆ ಜಗಳ ಆಗ್ಯದಲ್ಲ, ಹಂಗಾಗಿ ನನಗೆ ಫೋನ್ ಮಾಡಂಗ್ಲಕ್ಕಿ. ನನಗ ಸುಮಾವನಿನೇ ನಿನ್ನೆ ಅಂದಿದ್ರು, ಭಜನೆ ಅದ ನಾಳೆಗೆ ಬಾ ನಮ್ಮ ಮನೆಗೆ ಅಂತೇಳಿ. ಯಾಕ್ರಿ ನಿಮಗ ಮೀನಾಕ್ಷಿ ಏನ್ ಜಗಳ ಆಗ್ಯದ? ಯಾವಾಗ ಆಗ್ಯದ ನನಗೆ ಗೊತ್ತೇ ಇಲ್ಲಲ್ಲ. ಅವತ್ತ ಅಲ್ಲಿ ಯಾರ್ದ ಗೌಡ್ರ ಮನೆಗೆ ಭಜನೆಗೆ ಹೋಗಿದ್ವಲ್ರಿ, ಅವ್ರು ಕರೆದಿದ್ರು ನೋಡು, ನೀವು ಬಂದಿದ್ದಿಲ್ಲ ಅವತ್ತ. ಆಟೋಕ್ ಹೋಗಿವಲ್ರಿ, ಒಂದ್ ಆಟೋ ಸಿಕ್ಕದಂತೇಳಿ ನಮ್ಮನ್ನ ಬಿಟ್ಟು ತಾವು ಬಂದ್ಬಿಟ್ರು ಮುಂದಿನ ಆಟೋಕ್. ನಮ್ ಜೊತೆ ಮೊದ್ಲೇ ನಮ್ಮ ಔಷಿ ಇದ್ದಾಳ, ಆಕಿ ಕಾಲರೇ ಎಳ್ಕೊಂಡ್ ಎಳ್ಕೊಂಡ್ ಬರ್ಬೇಕು, ಬಿಟ್ಟು ಬರ್ತಾರ ಹಂಗ. ಅದಕ್ಕ ಸಿಟ್ಟು ಬಂತ ನನಗ, ಬಂದಿಂದ ಒದರಾಡಿ ಬಿಟ್ಟೇರಿ ನಾನು, ಅದಕ್ಕ ಅವತ್ ಸಿಟ್ಟಿಗೆರಾಳಕಿ. ಹೌದೇನ್ರಿ? ನನಗೆ ಗೊತ್ತಿಲ್ಲವ ಇದು. ಅವತ್ತ ಗೌಡ್ರ ಮನ್ಯಾಗ ಲಲಿತಾ ಸಹಸ್ರನಾಮ ಇಟ್ಟಾರಂದ್ರಲ್ಲ, ಅಲ್ಲಿ ಹೋದಾಗ್ಯದೇನ್ರಿ ಹಿಂಗ? ಹ್ಞೂ ರೀ, ಅವತ್ತ. ಏನೇ ಹೇಳ್ರಿ ನೀವು, ಆ ಮೀನಾಕ್ಷಿದ್ ಬಾಳ್ರಿ ದಿಮಾಕ, ಎಲ್ಲ ಕಡೆ ತಂದ ನಡಿಲಿ ಅಂತಾಳ ಒಟ್ಟ. ನಾವು ಹಾಡಾಡಕ್ ಒಟ್ಟ ಒಬ್ರಿಗಾರ ಬಿಡ್ತಾಳ ನೋಡಿರೇನ್ರಿ ನೀವು? ಮುಂದ್ ಮೈಕ್ ಹಿಡ್ಕೊಂಡು ಕೂತ ಬಿಟ್ಲ ಮೈಕ್ ಮುಂದ. ಹೌದ್ರಿ, ಆದ್ರ ಚಂದ ಆಡ್ತಾಳಲ್ಲ, ಹಂಗಾಗಿ ಎಲ್ಲರೂ ಆಕಿನ ಮುಂದ್ ಬಿಡ್ತಾರ ಒಂದ್ ಸ್ವಲ್ಪ. ನಮಗ್ ಬರಂಗಿಲ್ಲಲ್ರಿ, ಸುಮ್ ನಾವ್ ಇದ್ದು ಬಿಡೋದು, ಹೌದಿಲ್ಲ? ಅಲ್ಲ ಹೌದ್ ಬಿಡ್ರಿ, ಚಂದ ಆಡ್ತಾಳ, ಆದ್ರ ಒಂದ್ ಸ್ವಲ್ಪ ಎಲ್ಲರಿಗೂ ನಾವು ಅವಕಾಶ ಕೊಡ್ಬೇಕಿಲ್ಲ. ತಾವೇ ತಾವೇ ಅಂತಂದ್ರೆ ಹೆಂಗ? ನಮ್ಮಂತವ್ರು ಏನ್ ಮಾಡ್ಬೇಕು? ಇರ್ಲಿ ಬಿಡ್ರಿ, ಅಷ್ಟೇ ಇದು ಮಾಡ್ತೀರಿ. ಇವತ್ತ ಬರ್ತೀರಿಲ್ಲ ಭಜನೆಗೆ? ಹಾ, ಬರ್ತೀನಿ ಬಿಡ್ರಿ. ಎಷ್ಟ್, 5:30ಗೆ ಅಲ್ರಿ? ಹಾ ರೀ, 5:30ಗೆ ಅಂತ. ಹೋದ ವಾರ ಯಾರ ಮನ್ಯಾಗ ಇತ್ತಲ್ರಿ ಭಜನೆ? ಸರಿತಾರ ಮನ್ಯಾಗ ಇತ್ತಲ್ರಿ. ಏ ಯವ್ವ, ಏನ್ ನಾಷ್ಟ ಮಾಡಿದ್ಲ ಯವ್ವ ಆಕಿ. ಅವಲಕ್ಕಿ ಚೂಡ ಮಾಡ್ಯಾಳಲ್ರಿ, ಮೆತ್ತಗಾಗ್ಯಾವ, ಅದ್ರಾಗ ಮುಗ್ಗ್ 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 ಆಗ್ಬಿಟ್ಟವ. ಒಂದ್ ಸ್ವಲ್ಪ ಇಷ್ಟ ಆಗ್ಲಿಲ್ಲ ನೋಡ್ರಿ ಯಾರ್ಗಿ. ಮತ್ತ ಆಮೇಲೆ ಒಂದ್ ಸ್ವಲ್ಪ ಮೊಸರು ತರಿಸ್ಬೇಕಿಲ್ರಿ, ಹಂಗೆ ಹಾಕಿ ಕೊಟ್ಬಿಟ್ಟಾಳವ. ಒಬ್ರ ಮುಖ ಒಬ್ರು ನೋಡ್ಕೋತ ಕೂತ್ಬಿಟ್ಟಿದ್ರು ನೋಡು. ನಾಷ್ಟ ಮಾಡ್ಸಿರ್ತಾರ ಒಂದ್ ಸ್ವಲ್ಪ ಚಂದಾಗಿ ಮಾಡಿಸ್ಬೇಕ್ರಿ. ಹೌದ್ರಿ, ಅವತ್ ನಾ ಬಂದಿದ್ದಿಲ್ರಿ, ನಾ ಊರಿಗೇನ್ ಎಲ್ಲೇ ಹೋಗಿದ್ದೆ. ನಮ್ದೊಂದು ಆಫೀಸ್ ಕೆಲಸ ಇರ್ತದಲ್ರಿ, ಹಂಗಾಗಿ ವಾರ ವಾರ ಬರೋದ್ ಆಗಂಗಿಲ್ರಿ ನಂದು. ಒಂದ್ ವಾರ ಬಂದೆ, ಒಂದ್ ವಾರ ತಪ್ಪೇ ಬಿಡ್ತದ. ಹ್ಞೂ, ಒಂದ್ 10 ಮಂದಿ ಹೋಗಿದ್ದೀವ್ರಿ ಅಷ್ಟೇ. ಆಕಿ ಎಲ್ಲ ಎಲ್ಲರಿಗೂ ಹೇಳಿದ್ಲು, ಆದ್ರ ಆಕಿನ ಮನಿ ಅಂದಾಗನೆ ಒಂದ್ ಸ್ವಲ್ಪ ಎಲ್ಲಾರು ಹಿಂದ ಮುಂದೆ ತುಳಿತಾರ್ರಿ. ಮನಿ ನೋಡಿದ್ರೆ ನಂಗೆ ಎಷ್ಟು ಹೊಲಸಿಟ್ಟಿರ್ತಾಳ, ಹಂಗಾಗಿ ಹೋಗಕ್ ನಾವಲ್ಲಿ ನೀವಲ್ಲಿ ಅಂತಾರ. ಸುಳ್ಳು ಹೇಳಿ ಏನಾರ ಒಂದ್ ನ್ಯಾವ ಹೇಳಿ ಬಿಟ್ಟು ಬಿಟ್ಟಿದ್ರಿ. ಒಂದ್ 10 ಮಂದಿ ಹೋಗಿದೀವಿ ಅಷ್ಟೇ. ಹೌದೇನ್ರಿ? ಹೌದ್ರಿ. ಸುಮಾವಿ ನೀರ್ ಹಂಗಿಲ್ರಿ, ಭಾಳ ಸ್ವಚ್ಛ ರೀ ಅವರು. ಏನ್ ನೋಡಿದ್ರಿಲ್ರಿ, ಭಜನೆ ಗಿಜನೆ ಇಟ್ಕೊಂಡಾಗ ಎಷ್ಟು ಚಂದ ಕ್ಲೀನ್ ಮಾಡಿ ಒಂದು ನಾಷ್ಟ ಮಾಡಿದ್ರಂದ್ರೆ ಎಲ್ಲ ವ್ಯವಸ್ಥೆ ಇರ್ತಾರೆ. ಚಟ್ನಿ ಪುಡಿ, ಉಪ್ಪಿನಕಾಯಿ, ಮೊಸರು ಎಲ್ಲ ತರ ಇಟ್ಟಿರ್ತಾರೆ ಅವರು. ಹೌದೌದ್ರಿ, ಅವರು ಸ್ವಚ್ಛ ಮಾಡ್ತಾರ ಬಿಡ್ರಿ, ಹಂಗೆ ರುಚಿನೂ ಇರ್ತದ್ರಿ ಅವ್ರ ಮನೆಯಿಂದ. ಇವತ್ತು ನೋಡಕಂತ್ರಿ ಎಲ್ಲಾರು ಬಂದಿರ್ತಾರ. ನಿಮ್ಮ ಮನೆಗೇನ ನಿಮ್ ತಂಗಿ ಬಂದಾಳೇನ್ರಿ? ಅವ್ರನ್ನ ಕರ್ಕೊಂಡ್ ಬರ್ತಾರ, ಕರ್ಕೊಂಬರ್ರಿ. ಹ್ಞೂ, ಕರ್ಕೊಂಡ್ ಬರ್ತೀನಿ ರೀ. ಆಗಲೇ ಸುಮಾವನಿ ಫೋನ್ ಮಾಡಿದಾಗ ಬರ್ತೀಯನವ, ನಡಿ ನೀನು ಹೋಗು ಮಂದಿನಿ ನೋಡ್ತೀನಕ್ಕ ಅಂದಾಳ. ಏನ್ ಕರ್ಕೊಂಡ್ ಬರ್ಬೇಕಂತ ಮಾಡೀನಿ.
ಆಯ್ತು ಹೇಳ್ರಿ, ಕರ್ಕೊಂಬರ್ರಿ. ನೋಡ್ರಿ ಅವ್ವ, ಬರ್ಲಿ ಪಂಕಜ? ಬರ್ತೀನಿ ಹೇಳ್ರಿ, ರೆಡಿಯಾಗಿ ಬರ್ತೀವಿ. ನೀವು ರೆಡಿ ಆಗ್ರಿ, 5:30ಗೆ ಬರ್ತೀನಿ ನೋಡ್ರಿ. ಯಾಕ ಇನ್ನ ಲೇಟ್ ಮಾಡಕತ್ತಾರಲ್ರಿ ಬರೋದು? ಬರ್ತಾರೆ ಬರ್ತಾರೆ, ಒಬ್ಬೊಬ್ರು ನಾಷ್ಟ ಮಾಡಿ ಕೊಟ್ಟು ಬರ್ತಾರ, ಒಬ್ಬೊಬ್ರು ಸಂಜೆ ಅಡಿಗೆ ಮಾಡಿಟ್ಟ ಬರ್ತಾರ. ಹಂಗಾಗಿ ಒಂದ್ ಸ್ವಲ್ಪ ಲೇಟ್ ಮಾಡೇ ಬರ್ತಾರ. ಆಕಿ ಕೀರ್ತಿ ಚಂದ ಆಡ್ತಾವಳು, ಬರ್ತಾಳ ಇಲ್ರಿ ಆಕಿ ಕೀರ್ತಿ? ಏನ್ ಮಾಡ್ತಾಳೇನ್ರಿ? ಫೋನ್ ಮಾಡಂತ ಹೇಳಿನಿ. ಆಕಿನ ಗಂಡ ಅಟ್ಟ ಇಕ್ಕಿದ್ದಂಗ ಅದನ್ರಿ, ಎಲ್ಲಿ ಹೋಗ್ಬೇಡಂತಾನ ಒಟ್ಟ. ಬರೀ ಮನ್ಯಾಗ ಇರ್ಬೇಕು ಆಕಿ. ಪಾಪ, ಆಕಿಗೂ ಆಡೋದ್ ಇಷ್ಟ ಬಾಳು, ಎಲ್ಲಿ ಕಳ್ಸಂಕ ಒಲ್ಲೆ ಅಂತನ್ರಿ ಅವ. ಹೌದ್ರಿ, ಆಕಿ ಎಷ್ಟು ಆಕ್ಟಿವ್ ಅದಾಳ, ಆಕಿನ ಗಂಡ ಮಾತ್ರ ಎಲ್ಲಿ ಕಳ್ಸಂಗಿಲ್ಲ. ಹಿಂಗೇರಿ ಒಬ್ಬೊಬ್ರದು. ಶುರು ಮಾಡ್ರಿ, ಬರ್ತಾರ. ಗಣಪತಿ ಆಡೋದ್ ಶುರು ಮಾಡ್ತೀರಿ ನೀವು, ಅಷ್ಟೊತ್ತಿಗೆ ಬರ್ತಾರನ. ಹಾಡ ಮೀನಾಕ್ಷಿ, ಶುರು ಮಾಡು, ನಾವು ಹಿಂದ್ ಹಾಡ್ತೀವಿ. ಯಾಕೆ ಕೂತಿ? ಏ, ನೀವೇ ಯಾರ ಹಾಡ್ರಿ ಮಾಮಿ, ನಾವಲ್ರಿ. ಯಾಕ ಹಿಂಗ್ಯಾಕ್ ಮಾಡ್ತಿ? ಚಂದ ಆಡ್ತೀನಿ, ಹಾಡು, ನಾವು ಹಾಡ್ತೀವಿ, ಹಾಡ್ ನಿನ್ ಜೊತೆ. ಅಯ್ಯ, ನಾ ಆಡಿದ್ರೆ ಏನಾರ ಅಂತಾರ್ರಿ, ಬರೀ ತಾನೇ ಮುಂದೆ ಹೋಗ್ತಾಳ, ತಾನೇ ಹಾಡ್ತಾಳ ಅಂತೇಳಿ. ಯಾಕೆ ಅನ್ಸೋಬೇಕ್ರಿ ಸುಮ್ನೆ? ವೀಣಾ ಅವ್ರು, ನೀವು ಹಾಡ್ರಿ. ಈ ನಮಗ್ ಬರಂಗಿಲ್ರಿ, ನಾವು ಸುಮ್ ಹಿನ್ನೆಲೆ ಸಂಗೀತಗಾರರು. ಯಾರಂದಾರಿವ? ನಾ ಅಂತ ಅಂದಿಲ್ವೇ ತಾಯಿ? ಯಾರ ಅಂದವ್ರಿಗೆ ಗೊತ್ತದ ಹೇಳ್ರಿ ಅದು. ಯಾರಂದ್ರ ನನಗೂ ಗೊತ್ತದ. ಸುಮ್ ಇರಂಗಿಲ್ಲ. ತಮ್ಗೆ ಹಾಡಕ್ ಬರಲಿಲ್ಲ ಸುಮ್ ಇರ್ಬೇಕು. ಏನ್ರ ಒಂದ್ ಹಿಂದ್ ಅಂದತಾರ, ಮತ್ ಮುಂದ್ ಬಾ ಅಂದ್ರ ಹಾಡಕ್ ಬರಂಗಿಲ್ಲ. ಏ, ಇರ್ಲಿ ಬಿಡ್ರಿ, ಯಾಕೆ ಅಷ್ಟ್ ಇದು ಮಾಡ್ತೀರಿ? ಈಗ ಹಾಡ್ ಹಾಡ್ರಿ. ಅಲ್ರಿ ಮಾಮಿ, ಸುಮ್ ಸುಮ್ನೆ ಅನ್ಸ್ಕೋಬೇಕಲ್ರಿ, ಅದಕ್ಕೆ ಒಲ್ಲೆ ಆತದ್ರಿ ನನಗ. ಇರ್ಲಿ ಹೇಳ್ರಿ ವೈನಿ, ಹಾಡ್ ಹಾಡ್ರಿ, ಸುಮ್ ಮಾಡ್ರಿ, ನಾವು ಹಾಡ್ತೀವಿ ಇಂದ. ದಿನ ಭಜನಿಗೆ ಹೋದ್ರೆ ಇದ್ದದ ನೋಡುವ ಇದು ಗೋಳು. ಸುಮ್ ಭಜನಿಗೆ ಬಂದು ಹಾಡಾಡಿ ಹೋಗಂಗಿಲ್ಲ. ಏನಾರ ಒಂದ್ ಅವ್ರದ್ದು ಇವ್ರಿಗೆ ಅನ್ನೋದು, ಇವ್ರದ್ದು ಅವ್ರಿಗೆ ಅನ್ನೋದು, ಇದೇ ಭಜನೆ ಆಗ್ಬಿಡ್ತದ ನಮ್ಮದು.